ಈ ಒಂದು ಕಥೆ ನಿಮಗೆ ಅರ್ಥಪೂರ್ಣವಾಗಿ ಅರ್ಥವಾಗುತ್ತೆ ಅಂತ ಅಂದರೆ ಮತ್ತೆ ಈ ಕಥೆನ ಮುಂದುವರಿಸಿ ಅಂತ ಹೇಳಿ, ಇಲ್ಲ ಅರ್ಥ ಆಗಲ್ಲ ಅಂದರೆ ಬೇಡ ಅಂತಾದರೂ ಹೇಳಿ. ಪ್ರತಿಯೊಬ್ಬರಿಗೂ ಕನ್ನಡಿಗರಿಗೂ ಗೊತ್ತಿರಬೇಕಾದಂತಹ ವಿಷಯ. ನೀವು ನಿಮ್ಮ ನಿಮ್ಮ ಮನೆಯಲ್ಲಿ ತಂದೆ ತಾಯಿಗೆ ಹೇಳಿ ಅಥವಾ ನಿಮ್ಮ ಮಕ್ಕಳಿಗೆ ಹೇಳಿ, ಅಕ್ಕ ತಮ್ಮ ಅಣ್ಣ ತಂಗಿ ಎಲ್ಲರಿಗೂ ಈ ವಿಷಯವನ್ನು ಹೇಳಿ. ಒಂದು ಕಥೆ ಕೇಳೋಣ. ಶಿವಮೊಗ್ಗ ಅಂತ ಒಂದು ಜಿಲ್ಲೆಯಲ್ಲಿ ಶಿಕಾರಿಪುರ ಅಂತ ಒಂದು ತಾಲೂಕು. ಆ ತಾಲೂಕಲ್ಲಿ ಒಂದು ತಾಳಗುಂದ ಅಂತ ಒಂದು ಹಳ್ಳಿ ಇದೆ. ಶಿವಮೊಗ್ಗದ ಶಿಕಾರಿಪುರ ತಾಲೂಕಿನ ತಾಳಗುಂದ. ಅಲ್ಲಿ ಬ್ರಾಹ್ಮಣ ವಂಶಸ್ಥರು ವಾಸವಾಗಿದ್ದರು. ಯಾರು? ಬ್ರಾಹ್ಮಣ ವಂಶಸ್ಥರು. ಬ್ರಾಹ್ಮಣ ವಂಶಸ್ಥರಲ್ಲಿ ವೀರಶರ್ಮ ಅವರು ಇದ್ದರು. ವೀರಶರ್ಮ ಅವರ ಮಗ ಬಂಧುಸೇನ. ವೀರಶರ್ಮ ಅವರ ಮಗ ಬಂಧುಸೇನ ಅವರ ಮಗ ಅಂದರೆ ಬಂಧುಸೇನ ಅವರ ಮಗ ಮಯೂರವರ್ಮ. ಮಯೂರವರ್ಮ. ವೀರಶರ್ಮ ಅವರ ಮಗ ಬಂಧುಸೇನ, ಬಂಧುಸೇನ ಅವರ ಮಗ ಎಲ್ಲಿರ್ತಾರೆ ಇವರು? ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಳಗುಂದ ಅಲ್ಲಿ ಇರ್ತಾರೆ. ಹಾಗೆ ದಕ್ಷಿಣ ಭಾರತದಲ್ಲಿ ಪಲ್ಲವರು ಅಂತ ಒಂದು ಸಾಮ್ರಾಜ್ಯ, ಅದು ಕಂಚಿಯ ಪಲ್ಲವರು. ಆ ರಾಜ್ಯದಲ್ಲಿ ಪಲ್ಲವರು ಶಿವಸ್ಕಂದವರ್ಮ ಅಂತ ಒಬ್ಬರು ರಾಜರು. ಶಿವಸ್ಕಂದವರ್ಮ ಅವರು ತಮ್ಮ ರಾಜ್ಯದಲ್ಲಿ ಪ್ರವಚನವನ್ನು ನಡೆಸ್ತಾ ಇರ್ತಾರೆ. ಪ್ರವಚನ ನಡೆಸ್ತಾ ಇರ್ತಾರೆ ಅಂತ ವೀರಶರ್ಮ ಅವರಿಗೆ ಗೊತ್ತಾಗುತ್ತೆ. ಎಲ್ಲಿ? ಶಿವಮೊಗ್ಗದಲ್ಲಿರುವ ತಾಳಗುಂದ ಅಲ್ಲಿರುವಂತಹ ಬ್ರಾಹ್ಮಣ ವಂಶಸ್ಥರು ವೀರಶರ್ಮ ಅವರಿಗೆ ಗೊತ್ತಾಗುತ್ತೆ ಶಿವಸ್ಕಂದವರ್ಮ ಅವರು ತಮ್ಮ ರಾಜ್ಯದಲ್ಲಿ ಪ್ರವಚನ ನಡೆಸ್ತಾರೆ ಅಂತ ಗೊತ್ತಾಗುತ್ತೆ. ಆಗ ಅವರು ಪ್ರವಚನವನ್ನು ನಡೆಸೋದಕ್ಕೆ ಅವರು ಭಾಗವಹಿಸೋಣ ಅಂತ, ಅಂದರೆ ವೀರಶರ್ಮ ಅವರು ನಾವು ಭಾಗವಹಿಸೋಣ ಅಂತ ವೀರಶರ್ಮರ ಮೊಮ್ಮಗ ಮಯೂರವರ್ಮನನ್ನು ಕರೆದುಕೊಂಡು ಬರ್ತಾರೆ. ಕರೆದುಕೊಂಡು ಹೇಗೆ ಬರ್ತಾರೆ? ಆವಾಗ ಬಸ್ಸು ಟ್ರೈನು ಇರಲಿಲ್ಲ, ನಡೆದುಕೊಂಡು ಬರ್ತಾರೆ. ನಡೆದುಕೊಂಡು ಬರುವಂತಹ ಸಮಯದಲ್ಲಿ ಮುಸ್ಸಂಜೆ ಆಗುತ್ತೆ. ಆಗ ಅವರು ಅಲ್ಲಿ ಉಳ್ಕೊಳ್ತಾರೆ. ಅಲ್ಲಿ ಉಳ್ಕೊಂಡು ಬೆಳಗಿನ ಜಾವ ಎದ್ದು ತಮ್ಮ ದಿನನಿತ್ಯ ಕಾರ್ಯವೈಖರಿಯನ್ನು ಮುಗಿಸ್ಕೊಂಡು ಅಲ್ಲಿ ತಮ್ಮ ಬಟ್ಟೆಯನ್ನು ತೊಳೆದು ಅಲ್ಲಿ ಒಣ ಹಾಕ್ತಾರೆ. ಒಣ ಹಾಕಿದಾಗ ಈ ಪಲ್ಲವರು ಇದ್ರಲ್ಲ ಶಿವಸ್ಕಂದವರ್ಮ ಅವರು ಅಶ್ವಮೇಧ ಯಾಗವನ್ನು ಮಾಡಿರ್ತಾರೆ. ಅಶ್ವಮೇಧ ಯಾಗ ಅಂದರೆ ಕುದುರೆಯನ್ನು ಓಡಿಸೋದು, ಅಂದರೆ ಕುದುರೆ ಎಲ್ಲಿ ತನಕ ಹೋಗುತ್ತೆ ಆ ರಾಜ್ಯ ಎಲ್ಲ ತಮ್ಮ ಆಡಳಿತಕ್ಕೆ ಬರುತ್ತೆ ಅಂತ. ಅಶ್ವಮೇಧ ಯಾಗವನ್ನು ಮಾಡಿದಾಗ ಆ ಕುದುರೆಗಳು ಈ ವೀರಶರ್ಮ ಮತ್ತು ಅವರ ಮೊಮ್ಮಗ ಮಯೂರವರ್ಮನ ಬಟ್ಟೆಯನ್ನು ತುಳಿದುಕೊಂಡು ಹೋಗ್ತವೆ.
ಆಗ ಅದು ತಮಗೆ ಅವಮಾನ ಆಗಿತೆಂದು ವೀರಶರ್ಮ ಮತ್ತು ಮಯೂರವರ್ಮ ಅವರು ಪಲ್ಲವರ ಹತ್ರ, ಶಿವಸ್ಕಂದವರ್ಮ ಹತ್ರ ಹೋಗಿ ಹೀಗೆ ನ್ಯಾಯ ಕೇಳ್ತಾರೆ. ಹೀಗೆ ನಿಮ್ಮ ಕುದುರೆಗಳು ನಮ್ಮ ಬಟ್ಟೆಯನ್ನು ತೊಳೆದುಕೊಂಡು ಹೋಗಿವೆ, ಹೀಗೆ ಹೀಗೆ ನಮಗೆ ಅವಮಾನ ಆಗಿದೆ ಅಂತ ನ್ಯಾಯ ಕೇಳಕ್ಕೆ ಹೋದಾಗ ಅಲ್ಲಿ ಶಿವಸ್ಕಂದವರ್ಮ ಕೂಡ ಆ ವೀರಶರ್ಮ ಅವರಿಗೆ ಮತ್ತು ಮಯೂರವರ್ಮಿಗೆ ಅವಮಾನವನ್ನು ಮಾಡಿ ಕಳಿಸ್ತಾನೆ.